ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಸಂಘಟನೆಯ ಕೊಪ್ಪಳ ಜಿಲ್ಲಾ ಘಟಕ ಹಾಗೂ ಗಂಗಾವತಿ ತಾಲೂಕು ಘಟಕದಿಂದ ಗಂಗಾವತಿ ತಾಲೂಕಿನಲ್ಲಿರುವ ಕೆಲವು ಪ್ರತಿಷ್ಠಿತ ಖಾಸಗಿ ಶಾಲೆಗಳಲ್ಲಿ ಪ್ರವೇಶ ಪಡೆಯುವ ಮಕ್ಕಳಿಂದ ಮನಸೋ ಇಚ್ಛೆ ಶುಲ್ಕ ವಸೂಲಿ ಮಾಡಲಾಗುತ್ತಿರುವ ಬಗ್ಗೆ ಕೆಲ ಪಾಲಕರು ನಮ್ಮ ಗಮನಕ್ಕೆ ತಂದಿರುತ್ತಾರೆ. ಡೊನೇಷನ್ ನೆಪದಲ್ಲಿ ಪಾಲಕರಿಂದ ಲಕ್ಷಾಂತರ ರೂಪಾಯಿ ವಸೂಲಿ ಮಾಡಲಾಗುತ್ತಿದೆ. ಇದರಿಂದ ಪಾಲಕರಿಗೆ ಆರ್ಥಿಕ ಹೊರೆಯಾಗುತ್ತಿದ್ದು, ಶಿಕ್ಷಣ ಎಂಬುದು ಖಾಸಗೀಕರಣ ಮತ್ತು ವ್ಯಾಪಾರೀಕರಣವಾಗುತ್ತದೆ. ಅಲ್ಲದೆ ಪಠ್ಯಪುಸ್ತಕ, ಸಮವಸ್ತ್ರಗಳ ನೆಪದಲ್ಲಿ ಪಾಲಕರಿಂದ ಕೆಲ ಖಾಸಗಿ ಶಾಲೆಗಳ ಮನಬಂದಂತೆ ಹಣ ವಸೂಲಿ ಮಾಡಲಾಗುತ್ತಿದೆ. ಸರ್ಕಾರದ ಆದೇಶದ ಪ್ರಕಾರ ಮುಂಬರುವ ಜೂನ್ ಒಂದರಿಂದ ಮುಂಬರುವ ದಿನಗಳಲ್ಲಿ ರಾಜ್ಯದಲ್ಲಿ ಶಾಲೆಗಳು ಆರಂಭವಾಗುತ್ತಿದ್ದು, ಸರ್ಕಾರದ ಸುತ್ತೋಲೆ ಪ್ರಕಾರ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ಮಕ್ಕಳಿಗೆ ಶಿಕ್ಷಣ ಸಂಸ್ಥೆಗಳ ಶಾಲಾ ಶುಲ್ಕದ ವಿವರಗಳುಳ್ಳ ನಾಮಫಲಕಗಳನ್ನು ಅಳವಡಿಸಲು ಸೂಚಿಸಬೇಕು ಹಾಗೂ ಶಿಕ್ಷಣ ಸಂಸ್ಥೆಗಳ ಪಡೆಯುವ ಶುಲ್ಕಗಳಿಗೆ ಕಡ್ಡಾಯವಾಗಿ ರಸೀದಿಯನ್ನು ನೀಡಲು ಹಾಗೂ ಶಿಕ್ಷಣ ಸಂಸ್ಥೆಗಳ ಜೂನ್ ಮೊದಲ ವಾರದಲ್ಲಿ ಪ್ರವೇಶಕ್ಕಾಗಿ ಬರುವ ಮಕ್ಕಳಿಗೆ ಮಕ್ಕಳಿಗೂ ಕಡ್ಡಾಯವಾಗಿ ಪ್ರವೇಶಾವಕಾಶ ನೀಡಬೇಕೆಂದು ಆದೇಶಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಆಂಜನೇಯ ಈಡಿಗೇರ್ ಎಂದು ಹೇಳುತ್ತಾ, ಒಂದು ವೇಳೆ ನಿಗದಿ ಕಾಲಾವಧಿಯಲ್ಲಿ ಆಯಾ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಶಾಲಾ ಶುಲ್ಕದ ಫಲಕಗಳನ್ನು ಅಳವಡಿಸದೇ ಇದ್ದರೆ ತಾವು ಸದರಿ ಶಿಕ್ಷಣ ಸಂಸ್ಥೆಗಳಿಗೆ ಶಿಸ್ತುಬದ್ಧವಾಗಿ ಆದೇಶ ನೀಡುವಲ್ಲಿ ವಿಫಲವಾಗಿದ್ದರೆ ವಿಫಲರಾಗಿದ್ದೀರಿ ಎಂದು ಭಾವಿಸಿ ತಮ್ಮ ಶಿಕ್ಷಣ ಇಲಾಖೆಯ ವಿರುದ್ಧವೇ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದಾಗಿ ತಮ್ಮ ಗಮನಕ್ಕೆ ತಿಳಿಸಿದರು. ಈ ಸಂದರ್ಭದಲ್ಲಿ ಆಂಜನೇಯ ಇಡಿಗೇರ್ ಜಿಲ್ಲಾಧ್ಯಕ್ಷ, ತಾಲೂಕು ಅಧ್ಯಕ್ಷ ಹನ್ಮೇಶ್ ಗಾಂಧಿನಗರ, ಉಪಾಧ್ಯಕ್ಷ ಕೃಷ್ಣ ನಾಯಕ್, ಪ್ರಧಾನ ಕಾರ್ಯದರ್ಶಿ ಚಿದಾನಂದ ನಾಯಕ್, ಚಂದ್ರಶೇಖರ್ ಹಡಪದ್, ಎಚ್ ವೀರಭದ್ರಪ್ಪ, ಮಂಜುನಾಥ್ ಕಲ್ಗುಡಿ, ಶ್ರೀನಿವಾಸ್ ಕೊಂಡೀಕರ್, ಜಿಲ್ಲಾ ಜಿಲಾನಿ ಕೆಬಿಎನ್ ಮೈನುದ್ದೀನ್, ರಾಜಾ ಹುಸೇನ್, ಹುಲ್ಗೇಶ್ ಕಬ್ಬೀರ್, ಈರಪ್ಪ ಕಬ್ಬೀರ್, ವೀರೇಶ್ ನಾಯಕ್, ಹನ್ಮೇಶ್ ಗಾಂಧಿನಗರ ತಾಲೂಕ್ ಅಧ್ಯಕ್ಷರು ಉಪಸ್ಥಿತರಿದ್ದರು.
ಪಠ್ಯ ಪುಸ್ತಕ ಸಮವಸ್ತ್ರಗಳ ನೆಪದಲ್ಲಿ ಪಾಲಕರಿಂದ ಕೆಲ ಖಾಸಗಿ ಶಾಲೆಗಳು ಮನಬಂದಂತೆ.
ಹಣ ವಸೂಲಿ ಮಾಡಲಾಗುತ್ತಿದೆ. ಸರ್ಕಾರದ ಆದೇಶ ಪ್ರಕಾರ ಮುಂಬರುವ ಜೂನ್ ಒಂದರಿಂದ ರಾಜ್ಯದಲ್ಲಿ ಶಾಲೆಗಳು ಆರಂಭವಾಗುತ್ತಿದ್ದು, ಸರ್ಕಾರದ ಸುತ್ತೋಲೆ ಪ್ರಕಾರ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಮಕ್ಕಳಿನ ಶಿಕ್ಷಣ ಸಂಸ್ಥೆಗಳು ಶಾಲಾ ಶುಲ್ಕದ ವಿವರವುಳ್ಳ ನಾಮಫಲಕಗಳನ್ನು ಅಳವಡಿಸಲು ಸೂಚಿಸಬೇಕು ಹಾಗೂ ಶಿಕ್ಷಣ ಸಂಸ್ಥೆಗಳು ಪಡೆಯುವ ಶುಲ್ಕಗಳಿಗೆ ಕಡ್ಡಾಯವಾಗಿ ರಸೀದಿಗಳನ್ನು ನೀಡಲು ಹಾಗೂ ಶಿಕ್ಷಣ ಸಂಸ್ಥೆಗಳು ಜೂನ್ ಮೊದಲ ವಾರದಲ್ಲಿ ಪ್ರವೇಶವಾಗಿ ಬರುವ ಮಕ್ಕಳಿಗೂ ಕಡ್ಡಾಯವಾಗಿ ಪ್ರವೇಶಾವಕಾಶ ನೀಡಬೇಕು ಆದೇಶಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಒಂದು ವೇಳೆ ನಿಗದಿತ ಕಾಲಾವಧಿಯಲ್ಲಿ ಆ ಖಾಸಗಿ ಶಾಲೆ ಶಿಕ್ಷಣ ಸಂಸ್ಥೆಗಳಲ್ಲಿ ಶಾಲಾ ಶುಲ್ಕದ ಫಲಾನುಭವಿಗಳನ್ನು ಅಳವಡಿಸದೇ ಇದ್ದರೆ ತಾವು ಸದರಿ ಶಿಕ್ಷಣ ಸಂಸ್ಥೆಗಳಿಗೆ ಶಿಸ್ತುಬದ್ಧವಾಗಿ ಆದೇಶ ನೀಡುವಲ್ಲಿ ವಿಫಲರಾಗಿದ್ದೀರಿ ಎಂದು ಭಾವಿಸಿ ತಮ್ಮ ಶಿಕ್ಷಣ ಇಲಾಖೆಯ ವಿರುದ್ಧ
ಸರ್, ನೀವು
ನೀವೊಂದೆರಡು ಮಾತಾಡಿ ಮಾತಾಡಿ.
ಸರ್, ತಾವು ಕೊಟ್ಟ ಮನವಿಯನ್ನು ಪರಿಗಣಿಸಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸಹ ನಾವು ಎಲ್ಲ ಶಾಲೆಗಳಿಗೂ ಇದೇ ರೀತಿಯಾಗಿ ಫೀಸನ್ನು ಸರ್ಕಾರದ ನಿಯಮಾನುಸಾರನೇ ಪಡೆಯಬೇಕು ಹಾಗೂ ನಾಮಫಲಕಗಳನ್ನು ಸಾರ್ವಜನಿಕರಿಗೆ ಕಾಣುವ ಹಾಗೆ ಡಿಸ್ಪ್ಲೇ ಮಾಡಬೇಕೆಂದು ಎಲ್ಲರಿಗೂ ಆದೇಶ ಮಾಡ್ತೇವೆ ಅಂತ ಈ ಮೂಲಕ ತಮಗೆ ನಾವು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಪರವಾಗಿ ಈ ರೀತಿ ಹೇಳ್ತಾ ಇದ್ದೀವಿ. ಧನ್ಯವಾದಗಳು.
ಗಂಗಾವತಿ ತಾಲೂಕಿನ ಹಾಗೂ ಕೊಪ್ಪಳ ಜಿಲ್ಲೆಯ ರಾಜ್ಯಾದ್ಯಂತ ಖಾಸಗಿ ಶಾಲೆಗಳ ಹಾವಳಿ ಜಾಸ್ತಿ ಆಗಿದ್ದು, ಈ ಶಾಲೆ ಶುಲ್ಕನ ತಮಗೆ ಮನ ಬಂದಂತೆ ತಮಗೆ ಎಷ್ಟು ಬೇಕು ಸರ್ಕಾರ ಆದೇಶನ ಗಾಳಿಗೆ ತೂರಿ ತಮಗೆ ಬೇಕಾದಂಥ ಶುಲ್ಕ ಕಟ್ಟಿದರೆ ಮಾತ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದು ಪೇರೆಂಟ್ಸ್ಗಳು ಬಂದು ಹಣ ಈ ಥರ ಆಗಿದೆ, ಹಿಂಗಿಲ್ಲ ಅಂತ ಹೇಳಿದಾಗ ನಾವು ನಮ್ಮ ರಾಜ್ಯಾಧ್ಯಕ್ಷ ಗಮನಕ್ಕೆ ತಂದಿವಿ. ನೀವು ಫಸ್ಟ್ ಹೋಗಿ ಬಿ ಒ ಆಫೀಸ್ಗೆ ಮನವಿ ಕೊಡ್ರಿ, ಆಮೇಲೆ ಕೊಪ್ಪಳಕ್ಕೆ ಕೊಡ್ರಿ, ಇಲ್ಲ ಅಂದರೆ ರಾಜ್ಯಾದ್ಯಂತ ಹೋರಾಟ ಮಾಡೋಣ. ಈ ಖಾಸಗಿ ಶಾಲೆಯಲ್ಲಿ ನಾಮಫಲಕ ಯಾವ ಸ್ಕೂಲ್ನಲ್ಲೂ ಅಳವಡಿಸಿಲ್ಲ. ನಾಮಕ ಈಗ ನಾವು ಈ ಶಿಕ್ಷಣ ಸಂಸ್ಥೆ ಇಲಾಖೆದವರು ಆಮಿಷಕ್ಕೆ ಒಳಗಾಗಿ ಅವ್ರು ಏನು ಮಾಡಿದ್ದಾರೆ ಅಂದರೆ ಯಾವ ಸ್ಕೂಲಿಗೂ ನಾಮಫಲಕ ಅಳವಡಿಸಿಲ್ಲ. ಭಾಳಷ್ಟು ಖಾಸಗಿ ಶಾಲೆಗಳು, ಒಂದೇ ಒಂದೇ ಸ್ಕೂಲ್ ಅಂತ ನಾವು ಇದು ಮಾಡ್ತಾ ಇಲ್ಲ, ಭಾಳಷ್ಟು ಖಾಸಗಿ ಶಾಲೆಗಳು ಈ ಡೊನೇಷನ್ ರೂಪದಲ್ಲಿ ಆಗಲಿ, ಆಮೇಲೆ ಸಮವಸ್ತ್ರದಾಗಲಿ, ಆಮೇಲೆ ಪಠ್ಯ ಪುಸ್ತಕಗಳಾಗಲಿ ತಮಗೆ ಬಂದಂಥ ಶುಲ್ಕ ಮಾತ್ರ ಕೊಟ್ಟರೆ ಮಾತ್ರ ಅಲ್ಲಿ ಅವ್ರಿಗೆ ಕೊಡ್ತಾರೆ, ಇಲ್ಲ ಅಂದರೆ ನಮ್ಮ ಹತ್ರ ಸೀಟ್ ಇಲ್ಲ. ಸರ್ಕಾರದ ಆದೇಶ ಇರೋದು ಜೂನ್ ಒಂದರಿಂದ. ಈಗ ಪ್ರತಿ ಒಂದು ಸ್ಕೂಲಲ್ಲಿ ಹೋಗ್ರಿ, ಒಂದನೇ ಕ್ಲಾಸ್ಲಿಂದ ಹಿಡಿದು ಪಿ ಯು ಸಿ ತನಕ ಹೋದ್ನಪ್ಪ ಅಂದರೆ ಎಲ್ಲ ಕಡೆ ಶಾಲೆ, ಪ್ರೈವೇಟ್ ಶಾಲೆಗಳಲ್ಲಿ ಸೀಟ್ ಫುಲ್ ಆಗಿದ್ದಾವೆ ಅಂತ. ಬಡ ವಿದ್ಯಾರ್ಥಿಗಳು ಎಲ್ಲಿ ಹೋಗ್ಬೇಕು? ನಮ್ಮ ಜಿಲ್ಲೆ ಬಿಟ್ಟು ಎಲ್ಲಿ ಹೋಗ್ಬೇಕು? ಈ ಖಾಸಗಿ ಶಾಲೆಯವರು ಈ ಥರ ಇದನ್ನ ಬಿಸ್ನೆಸ್ ಮಾಡ್ಕೊಂಬಿಟ್ಟಾರೆ. ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ, ನಮ್ಗೆ ಖಂಡಿಸ್ತೀವಿ. ನಮ್ಮ ರಾಜ್ಯಾಧ್ಯಕ್ಷರು ನಮಗೆ ಹೆಚ್ಚಿನ ಬೆಂಬಲವನ್ನು ಸೂಚಿಸಿದ್ದಾರೆ. ಇದ್ರ ಬಗ್ಗೆ ನಾವು ತೀವ್ರವಾಗಿ ಹೋರಾಡ್ತೀವಿ ಅಂತೇಳಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಎಲ್ಲರಿಗೂ ದೊರಕತಕ್ಕಂಥ ವಿಷಯ. ಈ ಶಿಕ್ಷಣ ಎಂಬುದು ಒಂಥರ ಬಿಸ್ನೆಸ್ ಆಗಿದೆ. ಹೆಂಗೆ ಇದೆ ಅಂದರೆ, ಡೊನೇಷನ್ ಕೊಟ್ಟರೆ ಮಾತ್ರ ಒಳಗಡೆ ಸೀಟ್, ಇಲ್ಲಾಂದ್ರೆ ಇಲ್ಲ. ಈ ಬಡಪಾಯಿಗಳು ಏನೋ ಮಕ್ಕಳು ಚೆನ್ನಾಗಿ ಓದಲಿ, ನಾಳೆ ವಿದ್ಯಾಭ್ಯಾಸ ಆಗಲಿ, ಏನೋ ಜಾಬ್ ಸಿಗುತ್ತೆ ಅಂದ್ರೆ ಆಸೆಗೋಸ್ಕರ ಮಾಡ್ತಿದ್ದಾರೆ. ಅಂದರೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಡೊನೇಷನ್ ಫೀಸ್ ಡೊನೇಷನ್ ಫೀಸ್ ಕಮ್ಮಿ ಕೊಟ್ರಪ್ಪ ಅಂದ್ರೆ ಆ ಮಕ್ಕಳ ಬಗ್ಗೆ ಗಮನ ಹರಿಸೋದಿಲ್ಲ. ಆಮೇಲೆ ಗಮನ ಹರಿಸಲಿ, ಅರ್ಧ ಫೀಸ್ ಕಟ್ಟಿದ್ರೆ ಅರ್ಧ ಫೀಸ್ ಕೊಟ್ಟಿದ್ರಪ್ಪ ಅಂದ್ರೆ ನೀವು ಮಾರ್ಕ್ಸ್ ಕಾರ್ಡ್ ಕೊಡೋಂಗಿಲ್ಲ, ನಿಮ್ಮ ಪೇರೆಂಟ್ಸ್ ಕರ್ಕೊಂಬರ್ರಿ, ಅದನ್ನ ಕರ್ಕೊಂಬರ್ರಿ, ನಿಮ್ಮ ಮಗ ಚೆನ್ನಾಗಿ ಓದಲ್ಲ ಅಂತ ನಮಗೆ ಏನೋ ಒಂದು ಹೇಳ್ಬಿಡ್ತಾರೆ. ಇನ್ನೊಂದೇನಂದ್ರೆ ಈ ಸಂಬಂಧಪಟ್ಟ ಸಚಿವರಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಹೆಚ್ಚಿನ ಗಮನ ವಹಿಸ್ಬೇಕು. ಏನಕ್ಕಂದ್ರೆ ಇದೊಂದು ಬಿಸ್ನೆಸ್ ಅಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತ ಒಂದು ಶಾಲೆ. ಅವ್ರನ್ನ ಗುರುಗಳಾಗಿಂದ ಏನು ಬೆಂಬಲಿಸ್ಬೇಕು ಬೆಂಬಲಿಸ್ಬೇಕು. ಇದು ಬಿಸ್ನೆಸ್ ಮಾಡ್ಕೋಬಾರ್ದು. ಇದು ಇಲ್ಲಿ ನಾನು ಮಾತು
ಗಂಗಾವತಿ ತಾಲೂಕು ಅನುದಾನಿತ ಶಿಕ್ಷಣ ಅನುದಾನಿತ ಶಾಲೆಗಳಲ್ಲಿ ನಿಗದಿಪಡಿಸಿದ ಶುಲ್ಕಕ್ಕಿಂತ ಹೆಚ್ಚಿನ ಹಣವನ್ನು ವಸೂಲಿ ಮಾಡಿ ವಿದ್ಯಾ ವಿದ್ಯಾರ್ಥಿಗಳಿಗೆ ಭಾಳಷ್ಟು, ಪಾಲಕರಿಗೆ ಭಾಳಷ್ಟು
ಜೋರ್ ಮಾತಾಡು.
ಮಿಂಚಕತ್ತ ಮಿಂಚಕತ್ತ ಹಾಂ, ರೈಟ್, ಓಕೆ.
ಭಾಳಷ್ಟು ತೊಂದರೆಯಾಗಿದೆ. ಕೆಲವೊಂದು ಶಾಲೆಗಳಲ್ಲಿ ಡೊನೇಷನ್ ರೂಪವೇ ಒಂದು ಸ್ವರೂಪವಾಗಿ ಉಳಿದಿದೆ. ಈ ಪ್ರಜಾಪ್ರಭುತ್ವ ಯಾವುದಾದ್ರೂ ಶಾಲೆಯಲ್ಲಿ ಪ್ರಶ್ನೆ ಮಾಡಿದರೆ ನಿಮ್ಮ ಮಕ್ಕಳಿಗೆ ಸೀಟೇ ಇಲ್ಲ, ಈ ಡೊನೇಷನ್ ಆದ್ರೆ ನಿಮ್ಮ ಮಕ್ಕಳನ್ನು ನೀವು ನಿಮ್ಮ ನಮ್ಮ ಶಾಲೆಯಲ್ಲಿ ಕಳಿಸಿ, ಇಲ್ಲಾಂದರೆ ನಿಮ್ಮ ಮುಂದಿನ ಶಾಲೆಗಳು ಇದೆ ಸಾಕಷ್ಟು, ಅಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡಿಕೊಳ್ಳಿ ಅಂತ ಹೇಳ್ತದೆ ಪ್ರಿನ್ಸಿಪಾಲ್ರಾಯ್ತು ಯಾರಾದ್ರು. ಆದರೆ ಕೆಲವೊಂದು ಶಾಲೆಗಳಲ್ಲಿ ಇಂಗ್ಲೀಷ್ಗೆ ಭಾಳ ಮಹತ್ವ ಕೊಡ್ತಾರೆ, ಕನ್ನಡನೇ ಪ್ರೆಸೆನ್ಸ್ ಇಲ್ಲ. ಅಂಥ ಶಾಲೆಗಳು ಭಾಳಷ್ಟು ಉದ್ಯಮಿಸಿದ್ದಾವೆ. ಹಾಗಾಗಿ ಸಾಕಷ್ಟು ಶುಲ್ಕಗಳು ಹೇಳ್ತಾ ಇದ್ದಾರೆ, ಒಂದು ಲಕ್ಷ, ಒಂದೂವರೆ ಲಕ್ಷ, ಎಂಬತ್ತು ಸಾವಿರ, ಅರವತ್ತು ಸಾವಿರ. ಎಸ್ ಸಿ ಎಸ್ ಟಿ ಕೋಟಾಗಳು ಯಾವುದಾದ್ರು ಸರ್ಕಾರ ಮೀಸಲಾತಿ ಕೋಟಾಗಳು ಕೊಡ್ರಿ ಅಂದ್ರೆ ನಮ್ಮ ತಲೆ ಯಾವೂ ಇಲ್ಲ. I T I ಸೀಟ್ಗಳಲ್ಲಿ ಬಂದರೆ ಯಾವ್ದಾದ್ರು ಕೋಟ ಅಂದರೆ ಅದು ಯಾವುದೂ ಇಲ್ಲ.
ಐದು ಸಾವಿರ ಕಟ್ಟಬೇಕು ಮತ್ತೆ.
ಸುಮ್ಮನೆ ನೆಪಕ್ಕಷ್ಟೇ ಸರ್ಕಾರ ನಿಗದಿಸಿದ ಅಂತ ಹೇಳ್ತಿದ್ದಾರೆ. ಆ ಡೊನೇಷನ್ ಹಾವಳಿಯೇ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ. ಹೀಗಾಗಿ ಸರ್ಕಾರ ಇದನ್ನ ಪರಿಗಣಿಸಿ, ಇದ್ದಿದ್ದಂಥ ಸಚಿವರು ಹಾಗೂ ಶಾಸಕರು ಪರಿಗಣಿಸಿ ಮುಂದಿನ ಶಿಕ್ಷಣಕ್ಕಾಗಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಹೆಚ್ಚಿನ ಒತ್ತು ಕೊಟ್ಟು ಖಾಸಗಿ ಶಾಲೆ ಎಂಬ ತೆಗೆದು ಎಲ್ಲ ಸಮಾನತೆ ಶಾಲೆಗಳು ಮಾಡಿ ಎಲ್ಲ ಕಡೆಯಿಂದ ವಿದ್ಯಾಭ್ಯಾಸ ಕೊಡಿಸಲು ನಾವು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.